Bengaluru ಇನಲ್ಲಿ ಇಡ್ಲಿ ಪ್ರಿಯರಿಗೆ ಇದು ಶಾಕಿಂಗ್ ಸುದ್ದಿ. ನಿಜಕ್ಕೂ ಶಾಕಿಂಗ್ ಸುದ್ದಿ ಇದು. ಕ್ಯಾನ್ಸರ್ಗೆ ಕಾರಣ ಆಗಬಹುದು ನಿಮ್ಮ ನೆಚ್ಚಿನ ಇಡ್ಲಿ, ಇಷ್ಟಪಟ್ಟು ತಿನ್ನುವಂತ ಇಡ್ಲಿ. ಆಹಾರ ಇಲಾಖೆ ಪರೀಕ್ಷೆಯಲ್ಲಿ ಆಘಾತಕಾರಿ ವರದಿ ಬಯಲಾಗಿದೆ. ಮೂವತ್ತೈದಕ್ಕೂ ಹೆಚ್ಚು ಮಾದರಿಗಳಲ್ಲಿ ಡೇಂಜರ್ ಅನ್ನುವಂತ ವರದಿ ಸಿಗ್ತಾ ಇದೆ. ಇಡ್ಲಿ ತಯಾರಿಸುವುದಕ್ಕೆ ಬಟ್ಟೆಯ ಬದಲು ಪ್ಲಾಸ್ಟಿಕ್ ಅನ್ನ ಬಳಸ್ತಾ ಇದ್ದಾರೆ. ಇಡ್ಲಿ ಬಡಿಸೋವಾಗ ಹಾಗೆ ಪ್ಯಾಕ್ ಮಾಡುವಾಗ್ಲೂ ಕೂಡ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡ್ತಾ ಇದ್ದಾರೆ. ಇದು ತುಂಬಾ ಡೇಂಜರ್. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ Cancer ಕಾರಕ ಅನ್ನೋದು ಗೊತ್ತಾಗ್ತಾ ಇದೆ. ನೀವು ಕೂಡ ಗಮನಿಸಿರ್ಬೋದು, ಇಡ್ಲಿಯ ಟ್ರೇ ಇದೆಯಲ್ಲ, ಅದಕ್ಕೆ ಇಡ್ಲಿಯ ಹಿಟ್ಟನ್ನ ಹಾಕೋದಕ್ಕೂ ಮುಂಚೆ ಒಂದು ಪ್ಲಾಸ್ಟಿಕ್ ಅನ್ನ ಹಾಕ್ತಾರೆ, ಸುಲಭವಾಗಿ ಅದನ್ನ ತೆಗಿಬಹುದು ಅನ್ನುವಂಥ ಕಾರಣಕ್ಕೆ. ಆಮೇಲೆ ಅದ್ರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಕವರನ್ನ ಹಾಕಿ ಅದನ್ನ ಸ್ಟೀಮ್ಗೆ ಇಡ್ತಾರೆ. ಇದು ತುಂಬಾ ಡೇಂಜರ್. ಜೊತೆಗೆ ಸರ್ವ್ ಮಾಡುವಾಗ್ಲೂ ಪ್ಲೇಟ್ನ ಕೆಳಗೆ ಅಥವಾ ಪೇಪರ್ ಕೆಳಗೆ ಒಂದು ಪ್ಲಾಸ್ಟಿಕ್ ಅನ್ನ ಹಾಕಿ ಅದ್ರ ಮೇಲೆ ಚಟ್ನಿ ಇಡ್ಲಿ ಸರ್ವ್ ಮಾಡ್ತಾರೆ. ಇದು ಕೂಡ ತುಂಬಾ ಡೇಂಜರ್. ಶಾಖದಿಂದ ಹಾನಿಕಾರಕ ವಸ್ತು ಹೊರಸೂಸುವಂತ ಪ್ಲಾಸ್ಟಿಕ್ ಇದು. ಇದೇ ಕ್ಯಾನ್ಸರ್ಗೆ ಕಾರಣವಾಗಿದೆ ಅಂತ ತಜ್ಞರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. Bengaluru ಇನಲ್ಲಿ ಐನೂರಕ್ಕೂ ಹೆಚ್ಚು ಇಡ್ಲಿ ಸ್ಯಾಂಪಲ್ಸ್ಗಳನ್ನ ಸಂಗ್ರಹಿಸಲಾಗಿದೆ. ಇವುಗಳಲ್ಲಿ ಕೆಲವು ಮಾದರಿಗಳ ಫಲಿತಾಂಶ ಹೊರಬಂದಿದೆ. ಮೂವತ್ತೈದಕ್ಕೂ ಹೆಚ್ಚು ಇಡ್ಲಿ ಸ್ಯಾಂಪಲ್ಸ್ ಅನ್ಸೇಫ್ ಅನ್ನೋದು ಗೊತ್ತಾಗ್ತಾ ಇದೆ. ಉಳಿದ ನೂರಾರು ಸ್ಯಾಂಪಲ್ಸ್ ವರದಿಗೆ ಇದೀಗ ಇಲಾಖೆ ಕಾಯ್ತಾ ಇದೆ, ವರದಿ ಏನ್ ಬರುತ್ತೆ ಅಂತ. ಪೂರ್ಣ ವರದಿಗಳು ಬಂದ ಬಳಿಕ ಪ್ಲಾಸ್ಟಿಕ್ ಬ್ಯಾನ್ಗೆ ಪ್ಲಾನ್ ಮಾಡಲಾಗಿದೆ. ಇಡ್ಲಿಗೆ ಪ್ಲಾಸ್ಟಿಕ್ ಬಳಸುವುದಕ್ಕೆ ನಿರ್ಬಂಧ ಹೇರುವುದಕ್ಕೆ ಪ್ಲಾನ್ ಮಾಡಲಾಗಿದೆ. ಇದಿಲ್ಲದೆ ಇದ್ರೂ ಡೇಂಜರ್. ಪ್ಲಾಸ್ಟಿಕ್ ಅನ್ನ ಬಳಸಿ ಯಾವುದೇ ವಸ್ತುಗಳನ್ನ ತಯಾರು ಮಾಡಬಾರ್ದು ಅನ್ನುವಂಥ ಒಂದು ಜಾಗೃತಿ ಇದ್ದೇ ಇದೆ. ಇದರ ನಡುವೆನೂ ಕೂಡ ಐನೂರು ಇಡ್ಲಿ ಸ್ಯಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಅಲ್ಲೆಲ್ಲವೂ ಕೂಡ ಈ ರೀತಿಯಾಗಿ ಪ್ಲಾಸ್ಟಿಕ್ ಅನ್ನ ಬಳಸಲಾಗ್ತಾ ಇದೆ. ಮತ್ತೆಷ್ಟೋ ಜನರು ಇಡ್ಲಿ ತಿಂತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ ಈ ರೀತಿಯಾಗಿ ಆ ಪ್ಲಾಸ್ಟಿಕ್ ಲೇಯರ್ ಮೇಲೆ ಇಡ್ಲಿ ಹಿಟ್ಟನ್ನ ಹಾಕಿ ಅದನ್ನು ಮತ್ತೆ ಸ್ಟೀಮ್ ಮಾಡಿ ಸರ್ವ್ ಮಾಡ್ತಾ ಇದ್ದಾರೆ ಅಂತ. ಕೆಲವೊಂದು ಬಾರಿ ಸರ್ವ್ ಮಾಡುವಾಗ ಈ ಪ್ಲಾಸ್ಟಿಕ್ ಅನ್ನ ಬಳಸೋದಿಲ್ಲ, ಬಟ್ ಸ್ಟೀಮ್ ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಹೀಗೆ ಇದೇ ರೀತಿಯಾಗಿ ಇಡ್ಲಿ ಬೇಯಿಸ್ತಾರೆ. ಇದು ತುಂಬಾ ಡೇಂಜರ್. ಪ್ಲಾಸ್ಟಿಕ್ ಬಿಸಿ ಆದ ನಂತರ ಆ ಸ್ಟೀಮ್ ಆಗ್ತಾ ಇರುವಂತಹ ಸಂದರ್ಭ ಹೊರಸೂಸುವಂತಹ ಒಂದು ಅದು ಕ್ಯಾನ್ಸರ್ಗೆ ಕಾರಣ ಆಗಬಹುದು ಅನ್ನುವಂಥ ವರದಿಗಳು ಹೇಳ್ತಾ ಇದೆ. ಇನ್ನೊಂದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದನ್ನ ಪಾರ್ಸಲ್ಗೆ ಬಳಸ್ತಾರೆ. ಒಂದು ಪೇಪರ್, ಅದು ಯಾವುದಾದ್ರೂ ನ್ಯೂಸ್ ಪೇಪರನ್ನು ಬಳಸ್ತಾರೆ. ಅದರ ಒಳಗೆ ಈ ಪ್ಲಾಸ್ಟಿಕ್ ಅನ್ನ ಕತ್ತರಿಸಿ ಹಾಕಿ ಅದ್ರ ಮೇಲೆ ಚಟ್ನಿ ಇಡ್ಲಿ ಎಲ್ಲ ಹಾಕೊಡ್ತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಹೀಗೆ ಪ್ಲೇಟ್ಗೂ ಕೂಡ ಈ ತರ ಕವರ್ ಹಾಕ್ತಾರೆ. ಯಾಕೆ? ವಾಶ್ ಮಾಡೋದಕ್ಕೆ ಈಸಿ ಆಗಬೇಕು. ಇಡ್ಲಿ ಚಟ್ನಿ ಎಲ್ಲ ಅಂಟ್ಕೊಂಡ್ರೆ ಅದನ್ನ ವಾಶ್ ಮಾಡೋದು ಕಷ್ಟ ಆಗುತ್ತೆ. ಈ ರೀತಿ ಒಂದು ಪ್ಲಾಸ್ಟಿಕ್ ಲೇಯರ್ ಹಾಕಿ ಅದ್ರ ಮೇಲೆ ಇಡ್ಲಿ ವಡ ಚಟ್ನಿ ಈ ತರ ಹಾಕ್ಕೊಟ್ರೆ ವಾಶ್ ಮಾಡೋದು ಕಷ್ಟ ಆಗಲ್ಲ, ಪ್ಲಾಸ್ಟಿಕ್ ಅನ್ನ ತೆಗೆದು ಎಸೆದ್ರೆ ಆಯ್ತು.
ಒನ್ ಟೈಮ್ ಮುಳುಗಿಸ್ ತೆಗೆದ್ರೆ ಪ್ಲೇಟ್ ಕ್ಲೀನ್ ಆಗುತ್ತೆ. ಸೊ ಈ ರೀತಿಯಾಗಿ ಈಸಿ ಆಗಬೇಕು ಅನ್ನುವಂಥ ಕಾರಣಕ್ಕೆ ಬಳಸುವಂಥ ಪ್ಲಾಸ್ಟಿಕ್ ಇನ್ನೊಬ್ಬರ ಜೀವದಲ್ಲಿ Cancer ಉತ್ಪತ್ತಿ ಮಾಡುತ್ತೆ. ಇದು ತುಂಬಾ ಡೇಂಜರಸ್ ಅನ್ನೋದಾಗಿ ವರದಿಗಳು ಹೇಳ್ತಾ ಇದೆ. ಪ್ಲಾಸ್ಟಿಕ್ ಅನ್ನ ಬಳಸಿ ಇಡ್ಲಿಯನ್ನ ತಯಾರಿಸುವಾಗ ಅದು ಹೊರಸೂಸುವಂತ ಕೆಮಿಕಲ್ ಇದೆಯಲ್ಲ, ಅದು ಕ್ಯಾನ್ಸರ್ಗೆ ಕಾರಣ ಆಗುತ್ತೆ. ಇದೇ ಕಾರಣ ಇಟ್ಕೊಂಡು ಐನೂರು ಸ್ಯಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಇಡ್ಲಿ ಸ್ಯಾಂಪಲ್ಸ್ಗಳು ಅನ್ಸೇಫ್ ಅಂತ ಇದಾಗಲೇ ವರದಿ ಬಂದಿದೆ. ಇನ್ನೂ ನೂರಾರು ಸ್ಯಾಂಪಲ್ಸ್ಗಳ ವರದಿ ಬರಬೇಕಿದೆ. ಅದಕ್ಕಾಗಿ ಇಲಾಖೆ ವೆಯ್ಟ್ ಮಾಡ್ತಾ ಇದೆ ಆ ವರದಿಗಳಲ್ಲಿ ಏನ್ ಬರುತ್ತೆ ಅಂತ. ಇದಾಗಲೇ ಬಂದಿರುವಂತ ಮೂವತ್ತೈದಕ್ಕೂ ಹೆಚ್ಚು ಇಡ್ಲಿ ಸ್ಯಾಂಪಲ್ಸ್ಗಳು ಅನ್ಸೇಫ್ ಅನ್ನೋದಾಗಿ ಹೇಳ್ತಾ ಇದ್ದಾರೆ. ಕೆಲವರು ಬಹಳಷ್ಟು ಬಾರಿ ಇದನ್ನ ನೋಡಿರ್ತೀರಾ, ಈ ಓಪನ್ ಕಿಚನ್ಗಳಲ್ಲಿ ಹೀಗೆ ಪ್ಲಾಸ್ಟಿಕ್ ಅನ್ನ ಬಳಸಿ ಇಡ್ಲಿಯನ್ನ ಬೇಯಿಸ್ತಾ ಇರೋದು. ಬಟ್ ಅದ್ರ ಬಗ್ಗೆ ಅಷ್ಟು ಗಮನ ಕೊಟ್ಟಿರೋದಿಲ್ಲ. ಇದೀಗ ವರದಿಗಳೇ ಹೇಳ್ತಾ ಇದೆ ಇದು Cancer ಕಾರಕ. ಕೆಲವೊಂದು ಕಡೆಗಳಲ್ಲಿ ಮರದ ಶೀಟ್ಗಳನ್ನ ಬಳಸ್ತಾರೆ, ಅದರಲ್ಲೇನು ಸಮಸ್ಯೆ ಬರೋದಿಲ್ಲ. ಬಟ್ ಇಲ್ಲಿ ನೋಡಿ, Bengaluru ಇನಲ್ಲಿ ಬಹಳಷ್ಟು ಕಡೆಗಳಲ್ಲಿ ನಿಮಗೆ ಕಾಣಕ್ ಸಿಗೋದು ಇದೇ ರೀತಿಯಾಗಿ ಪ್ಲಾಸ್ಟಿಕ್ನಲ್ಲಿ ಇಡ್ಲಿ ಸರ್ವ್ ಮಾಡೋದು, ಹಾಗೆ ಇಡ್ಲಿ ಬೇಯಿಸೋದು. ನಮ್ಮ ಪ್ರತಿನಿಧಿ ವಿನಯ್ ಈ ರೀತಿಯಾಗಿ ಪ್ಲಾಸ್ಟಿಕ್ ಅನ್ನ ಬಳಸಿ ಇಡ್ಲಿಯನ್ನ ಸ್ಟೀಮ್ ಮಾಡೋದು, ಸರ್ವ್ ಮಾಡೋದು ಮಾಡ್ತಾರಲ್ಲ, ಇಂತಹ ಅಂಗಡಿಗಳಿಂದಲೇ ಅದೇ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಇತ್ತೀಚಿನ ದಿನಗಳಲ್ಲಿ ಯಾವ ಆಹಾರ ಸೇಫ್, ಯಾವ ಆಹಾರ ಅನ್ಸೇಫ್ ಅನ್ನೋದೇ ನಿಜಕ್ಕೂ ಕೂಡ ಗ್ರಾಹಕರಿಗೆ, ಜನಸಾಮಾನ್ಯರಿಗೆ ಒಂದು ದೊಡ್ಡ ತಲೆಬಿಸಿ ಆಗಿರುವಂಥದ್ದು. ಯಾವುದನ್ನು ತಿನ್ನಬೇಕು, ಯಾವುದನ್ನು ಬಿಡಬೇಕು. ಇತ್ತೀಚಿನ ದಿನಗಳಲ್ಲಿ ತಯಾರಾಗುವಂಥ ಆಹಾರ ಎಷ್ಟು ಮಟ್ಟಿಗೆ ಸೇಫ್? ಯಾಕಂದರೆ ಅತಿ ಹೆಚ್ಚು ಪ್ಲಾಸ್ಟಿಕ್ಗಳ ಬಳಕೆ ಆಗುತ್ತೆ, ಜೊತೆಗೆ ಹೈಜಿನ್ ಅನ್ನೋ ಇರೋದಿಲ್ಲ ಇಲ್ಲಿ. ಅದರ ಪ್ರಮುಖವಾಗಿ ಇತ್ತೀಚೆಗೆ ತಜ್ಞರು ಒಂದು ರಿಸರ್ಚನ್ನು ಮಾಡಿದ್ದಾರೆ. ಇಡ್ಲಿಗೆ ಅಂದರೆ ಇಡ್ಲಿಯನ್ನು ತಯಾರು ಮಾಡೋದಕ್ಕೆ ಪೇಪರ್ಗಳನ್ನು ಬಳಸ್ತಾರೆ. ಈ ಪೇಪರ್ಗಳನ್ನು ಬಳಕೆ ಮಾಡಿ ತಯಾರು ಮಾಡೋದ್ರಿಂದ ಅದು ಹೆಚ್ಚು ಅಪಾಯಕಾರಿ ಅನ್ನುವಂಥದ್ದು ಕೂಡ ಇದೆ. ಹೀಗಾಗಿ ನೀವು ನೋಡ್ಬೋದು, ಇತ್ತೀಚಿನ ದಿನಗಳಲ್ಲಿ ಹತ್ತಿ ಬಟ್ಟೆಗಳನ್ನು ಬಳಸುವಂಥದ್ದಾಗಿರ್ಬೋದು, ಇವುಗಳನ್ನು ಅವಾಯ್ಡ್ ಮಾಡಲಾಗ್ತಾ ಇದೆ. ಹೀಗಾಗಿ ಇಡ್ಲಿಗಳ ತಯಾರಿಕೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಥರದ ಪ್ಲಾಸ್ಟಿಕ್ ಕವರ್ಗಳನ್ನು ಬಳಕೆ ಮಾಡಲಾಗ್ತಾ ಇದೆ. ಹೀಗಾಗಿ ಇದಕ್ಕೂ ಕೂಡ ಆಹಾರ ಇಲಾಖೆ ಈಗಾಗಲೇ ಹಲವಾರು ಭಾಗಗಳಲ್ಲಿ ಸ್ಯಾಂಪಲ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡಿರುವಂಥದ್ದು. ಆ ಸ್ಯಾಂಪಲ್ಸ್ಗಳಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಅನ್ಸೇಫ್ ಬಂದಿರುವಂಥದ್ದು. ಆ ಥರದ ತಯಾರಿಕಾ ಘಟಕಗಳಲ್ಲಿ ಅಂದರೆ ಪ್ಲಾಸ್ಟಿಕ್ಗಳನ್ನು ಈ ಥರದ ಪಿನ್ ತಿನ್ ಕವರ್ಗಳನ್ನು ಬಳಕೆ ಮಾಡಲಾಗುತ್ತೆ. ಈ ಥರದ ಕವರ್ಗಳನ್ನು ಬಳಕೆ ಮಾಡಿ ಇದರಲ್ಲಿ ಇಡ್ಲಿ ತಯಾರು ಮಾಡೋದಾಗಿರ್ಬೋದು, ಪಾರ್ಸಲ್ಗಳನ್ನು ಮಾಡೋದಾಗಿರ್ಬೋದು ಮತ್ತು ಇವುಗಳನ್ನು ಜನಸಾಮಾನ್ಯರಿಗೆ ಇದರಲ್ಲಿ ಹಾಕಿ ಪಾರ್ಸಲ್ ಕೊಡೋದೇನಿದೆ, ಇದು ನಿಜಕ್ಕೂ ಕೂಡ Cancer ಕಾರಕ ಅನ್ನುವಂಥದ್ದು ಕೂಡ ಈಗಾಗಲೇ ಕಿದ್ವಾಯಿ ಆಸ್ಪತ್ರೆ ಸೇರಿದಂತೆ ಸಾಕಷ್ಟು ತಜ್ಞರು ಕೂಡ ಈ ರೀತಿಯಂಥ ಒಂದು ರಿಪೋರ್ಟನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಆಹಾರ ಇಲಾಖೆ Bengaluru ಇನ ಐದುನೂರಕ್ಕೂ ಹೆಚ್ಚು ಬೀದಿ ಬದಿ ಏನು ತಯಾರಕರಿದ್ದಾರೆ, ಹೋಟ್ಲುಗಳಿದ್ದಾವೆ, ಘಟಕಗಳಿದ್ದಾವೆ, ದೊಡ್ಡ ದೊಡ್ಡ ತಯಾರಿಕಾ ಘಟಕಗಳಿಗೆ ಹೋಗಿ ಬೀದಿ ಬದಿ ವ್ಯಾಪಾರಿಗಳಲ್ಲೂ ಕೂಡ ಈ ಥರದ ಒಂದು ಸ್ಯಾಂಪಲ್ಸ್ಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಆ ಸ್ಯಾಂಪಲ್ಸ್ಗಳಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಸ್ಯಾಂಪಲ್ಸ್ಗಳು ಅನ್ಸೇಫ್ ಅಂತ ಬಂದಿದೆ.
ಅಂದರೆ ಆ ರೀತಿಯಾಗಿ ತಯಾರಾಗಿರುವಂತಹ ಇಡ್ಲಿ ನಿಜಕ್ಕೂ ಕೂಡ ಜನಸಾಮಾನ್ಯರಿಗೆ, ಗ್ರಾಹಕರಿಗೆ, ಜನರಿಗೆ ಅನಾರೋಗ್ಯಕ್ಕೆ ಕಾರಣ, ಕ್ಯಾನ್ಸರ್ಗೆ ಕಾರಣ ಅನ್ನುವಂಥದ್ದು ಕೂಡ ಸಾಬೀತಾಗಿರುವಂಥದ್ದು. ಹೀಗಾಗಿ ಆರೋಗ್ಯ ಇಲಾಖೆ ಇನ್ನೆರಡು ಮೂರು ದಿವಸಗಳಲ್ಲಿ ಈ ಬಗ್ಗೆ ಒಂದು ಕುಲಂಕುಷವಾಗಿ ತೀರ್ಮಾನವನ್ನು ತೆಗೆದುಕೊಂಡು ವರದಿಯನ್ನು ನಿರ್ಮಾಣ ಮಾಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಕ್ರಮ ಅಂದರೆ ಈ ಥರದ ಪೇಪರ್ಗಳನ್ನು ಬ್ಯಾನ್ ಮಾಡೋದಕ್ಕೂ ಕೂಡ ಮುಂದಾಗಿದೆ.
ಈಗ ಸಾರ್ವಜನಿಕರು ದೂರದಿಂದ ಊರಿಂದ ಬಂದಿರೋರಿಗೆ ಅವರಿಗೆ ರಾತ್ರಿ ಎಲ್ಲ ಕೆಲವೊಂದು ಟೈಮ್ ಊಟ ಇರಲ್ಲ. ಬೆಳಿಗ್ಗೆ ಬಂದಿದ ತಕ್ಷಣ ಅವರು ಹಸಿವಿನಿಂದ ಈ ರೋಡಲ್ಲಿರೋ ಕಡೆ ಎಲ್ಲ ತಿಂತಾರೆ. ಅವ್ರಿಗೆ ಒಳಗಡೆ ಏನು ಮಾಡ್ತಾ ಇದೆ, ಯಾವ ಥರ ಇರುತ್ತೆ ಅಂತ ಗೊತ್ತಾಗಲ್ಲ. ಇದ್ರ ಬಗ್ಗೆ ಎಲ್ಲ ಕಾನೂನು ಕ್ರಮ ತಗೊಂಡು ಮತ್ತೆ ಈ ಬಿ ಬಿ ಎಂ ಪಿ ಅವರಾಗಿರ್ಬೋದು ಮತ್ತು ಅದು ಪ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತವಾಗಿ ಬಂದು ಕ್ರಮ ಕೈಗೊಳ್ಳಬೇಕು.
ಫಸ್ಟ್ ಇಡ್ಲಿ ತಿಂತೀರಾ?
ಪ್ಲಾಸ್ಟಿಕ್ ತಡೆ ಆಗಬೇಕು.
ನಿಮಗೆ ಇಡ್ಲಿ ಇಷ್ಟನಾ?
ತಿಂತೀವಿ ಸರ್, ಹೌದು.
ಓಕೆ, ಈಗ ನಿಮ್ಮ ತುಂಬ ಇಷ್ಟನಾ ಇಡ್ಲಿ?
ಏನಿಲ್ಲ ಸರ್, ನಾರ್ಮಲಿ ಹೊರಗಡೆ ಹೋದರೆ ಯಾವುದೇ ಹೋಟ್ಲಿಗೆ ಹೋದರೂ ಫಸ್ಟ್ ಕೇಳೋದೇ ಇಡ್ಲಿ.
ಮತ್ತು ಈ ಥರ ಇಡ್ಲಿನ ಈ ಥರ ಪ್ಲಾಸ್ಟಿಕ್ ಕವರ್ಗಳಲ್ಲಿ ತಯಾರು ಮಾಡಿದ್ರೆ
ಅದು ಖಂಡಿತವಾಗ್ಲಿ ಅದನ್ನು ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅದನ್ನು ಬ್ಯಾನ್ ಮಾಡಬೇಕಂತ ಕೇಳ್ಕೊತೀವಿ ಸರ್.
ಸರ್ಕಾರ ಬ್ಯಾನ್ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡ್ತಾ ಇದೆ, ಒಳ್ಳೇದಾ ಇದು?
ಹೌದು ಸರ್, ಒಳ್ಳೆಯದು. ಆ ಕೆಲಸ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ.
ಆರೋಗ್ಯ ಇಲಾಖೆ ಇನ್ನೆರಡು ಮೂರು ದಿವಸಗಳಲ್ಲಿ ಈ ಬಗ್ಗೆ ಒಂದು ಕುಲಂಕುಷವಾಗಿ ತೀರ್ಮಾನವನ್ನು ತೆಗೆದುಕೊಂಡು ವರದಿಯನ್ನು ನಿರ್ಮಾಣ ಮಾಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಕ್ರಮ ಅಂದರೆ ಈ ಥರದ ಪೇಪರ್ಗಳನ್ನು ಬ್ಯಾನ್ ಮಾಡೋದಕ್ಕೂ ಕೂಡ ಮುಂದಾಗಿದೆ. ಬಂದಿರುವಂತಹ ಮೂವತ್ತೈದು ಕೇವಲ ಮೂವತ್ತೈದು ಸ್ಯಾಂಪಲ್ಸ್ಗಳು ಅನ್ಸೇಫ್ ಆಗಿದೆ. ಇನ್ನೂ ಕೂಡ ನೂರಾರು ರಿಪೋರ್ಟ್ಗಳು ಬರಬೇಕಾಗಿದೆ. ಹೆಚ್ಚು ವರದಿಗಳು ಇದೇ ಥರ ಆದರೆ ಗಂಭೀರವಾಗಿ ಈ ಬಗ್ಗೆ ಸರ್ಕಾರ ಕೂಡ ಚಿಂತನೆ ಮಾಡಬೇಕಾದಂಥ ಅವಶ್ಯಕತೆ ಕೂಡ ಎದುರಾಗಿರುವಂಥದ್ದು. ಕ್ಯಾಮರಾಮನ್ ಗಣೇಶ್ ಪ್ರಸಾದ್ ಜೊತೆ ವಿನಯ್ ಕುಮಾರ್ ಕಾಶವನ, ಟಿವಿ ನೈನ್, Bengaluru.
ಇಡ್ಲಿ ತಯಾರಿಸುವಾಗ ಪ್ಲಾಸ್ಟಿಕ್ ಬಳಕೆ ಮಾಡೋದು ಹಾನಿಕಾರಕ. ಕೆಸಿ ಜನರಲ್ ಆಸ್ಪತ್ರೆ ಆಹಾರ ತಜ್ಞೆ ಕೀರ್ತಿ ಹರಿಸಾವೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಾರ್ಚ್ಮೆಂಟ್ ಪೇಪರ್ ಕ್ವಾಲಿಟಿ ಇಲ್ಲದೇ ಇರೋದ್ರಿಂದ ಅದು ಹಾನಿಕಾರಕ ಆಗುತ್ತೆ. ಇನ್ನು ಪ್ಲಾಸ್ಟಿಕ್ ತಾಪಮಾನದಲ್ಲಿ ಬೇಗ ಮೆಲ್ಟ್ ಆಗಿ ಆಹಾರಕ್ಕೆ ಸೇರ್ಕೊಳ್ಳುತ್ತೆ. ಇದರಿಂದಾಗಿ ಆಹಾರದಲ್ಲಿ ಪಿ ಎಫ್ ಎ ಎಸ್ ಅನ್ನುವಂಥ ಕೆಮಿಕಲ್ ಸೇರ್ಕೊಳ್ಳುತ್ತೆ. ಈ ಕೆಮಿಕಲ್ನಿಂದ Cancer ಕೂಡ ಬರುವಂತ ಸಾಧ್ಯತೆ ಇದೆ. Cancer ಜೊತೆ ಬೆಳವಣಿಗೆ ಕುಂಠಿತ ಆಗುತ್ತೆ, ಹಾರ್ಮೋನ್ ಏರುಪೇರಾಗುತ್ತೆ, ಹೆಣ್ಣು ಮಕ್ಕಳಿಗೆ ಇದರಿಂದ ಸಾಕಷ್ಟು ಸಮಸ್ಯೆ ಆಗುತ್ತೆ. ಎಲ್ಲಿವರೆಗೆ ಅಂದ್ರೆ ಗರ್ಭಧಾರಣೆಗೂ ಸಮಸ್ಯೆ ಆಗುತ್ತೆ, ಜೊತೆಗೆ ಹೃದಯಾಘಾತದ ಸಮಸ್ಯೆಗಳು ಕಂಡು ಬರುತ್ತೆ ಅಂತ ಕೆಸಿ ಜನರಲ್ ಆಸ್ಪತ್ರೆ ಆಹಾರ ತಜ್ಞೆ ಕೀರ್ತಿ ಹಿರಿಸಾವೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಿ ಇಡ್ಲಿ ಪ್ರಿಪ್ರೇಷನ್ ಮಾಡೋದಕ್ಕೆ ಅಷ್ಟೇ ಅಲ್ಲ, ಬೇರೆ ಆಹಾರ ಪದಾರ್ಥಗಳನ್ನ ಪ್ರಿಪೇರ್ ಮಾಡೋದಕ್ಕೆ ಪಾರ್ಚ್ಮೆಂಟ್ ಪೇಪರ್ ಇಲ್ಲ ಬಟರ್ ಪೇಪರ್ ಅಂತ ಯೂಸ್ ಮಾಡ್ತಾರೆ. So those two are safe, ಕುಕ್ಕಿಂಗ್ಗೆ safe ಇರುತ್ತೆ. ಯಾಕೆ ಅಂದರೆ ಪಾರ್ಚ್ಮೆಂಟ್ ಪೇಪರ್, ಬಟರ್ ಪೇಪರು ಮೇಲೆ ಫ್ಯಾಟ್ ಹಾಕಿರ್ತಾರೆ ಮತ್ತು ಪಾರ್ಚ್ಮೆಂಟ್ ಪೇಪರ್ ಮೇಲೆ ಸಿಲಿಕಾನ್ ಕೋಟಿಂಗ್ ಆಗಿರುತ್ತೆ. ಸಿಲಿಕಾನ್ ಅನ್ನೋದು ಹೀಟ್ ರೆಸಿಸ್ಟೆನ್ಸ್. ಈ ಸಿಲಿಕಾನ್ನ ಪಾರ್ಚ್ಮೆಂಟ್ ಪೇಪರ್ನಲ್ಲಿ ಡಿಪ್ ಮಾಡಿ ಇದು ಮಾಡಿರ್ತಾರೆ. ಸೊ ಹಾಗಾಗಿ ಈ ಪಾರ್ಚ್ಮೆಂಟ್ ಪೇಪರ್ನ ಕುಕಿಂಗ್ ಇದರಲ್ಲಿ ಮೀಡಿಯಾದಲ್ಲಿ ಯೂಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಆದರೆ ಪಾರ್ಚ್ಮೆಂಟ್ ಪೇಪರ್ ಕ್ವಾಲಿಟಿ ವೈಸ್ನಲ್ಲಿ ನಾವು ಕಾಂಪ್ರಮೈಸ್ ಆಗಬಾರ್ದು. ಯಾಕೆಂದರೆ ಹೀಟ್ ರೆಸಿಸ್ಟೆನ್ಸ್ ಇರಬೇಕಾದಾಗ ಇಂಥ ಪಾರ್ಚ್ಮೆಂಟ್ ಪೇಪರ್ ಹೀಟ್ ರೆಸಿಸ್ಟೆನ್ಸ್ ಇರೋವಂಥ ಸಿಲಿಕಾನ್ ಕೋಟೆಡ್ ಪಾರ್ಚ್ಮೆಂಟ್ ಪೇಪರ್ನ ಯೂಸ್ ಮಾಡಿದಾಗ ಪಿ ಎಫ್ ಎ ಎಸ್ ಅಂತ ಕೆಮಿಕಲ್ ಪ್ರೊಡ್ಯೂಸ್ ಆಗಲ್ಲ. ಈ ಪಿ ಎಫ್ ಎ ಎಸ್ ಅನ್ನೋ ಒಂದು ಕೆಮಿಕಲ್ ಏನಾಗುತ್ತೆ, ಅದು ಮಾನವನ ಆರೋಗ್ಯದ ಮೇಲೆ ತೀರಾ ಕೆಟ್ಟ ಪರಿಣಾಮ ಬೀರುತ್ತೆ. ಈ P F A P F A S ಅನ್ನೋ ಕಾಂಪೌಂಡು ದೇಹದಲ್ಲಿ Cancer ಉತ್ಪತ್ತಿ ಆಗುವಂಥ ಕಾರಣಗಳು ಹೆಚ್ಚಾಗಿರ್ತವೆ. ಅಷ್ಟೇ ಅಲ್ಲ, ರೋಗ ನಿರೋಧಕ ಶಕ್ತಿನ ಕಮ್ಮಿ ಮಾಡುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ. ಈ ಪ್ರೆಗ್ನೆನ್ಸ್ ಮತ್ತು ಲ್ಯಾಕ್ಟೇಟಿಂಗ್ ಮದರ್ ಏನಾದರೂ ಅಂಥ ಬಳಕೆ ಮಾಡಿರೋಂಥ ಪಾರ್ಚ್ ಲೋ ಕ್ವಾಲಿಟಿ ಪಾರ್ಚ್ಮೆಂಟ್ ಪೇಪರಲ್ಲಿ ತಯಾರಾಗಿರೋ ಆಹಾರಗಳನ್ನ ಸೇವನೆ ಮಾಡಿದ್ರೆ ಖಂಡಿತವಾಗೂ ಮಗು ಮೇಲೂ ಪರಿಣಾಮ ಬೀರುತ್ತೆ ಮತ್ತು ಆಕೆ ಗರ್ಭಿಣಿಯಾಗಿರೋದ್ರಿಂದ ಆಕೆ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ. ಈ P F A S free ಇರೋ ಸಿಲಿಕಾನ್ ಪೇಪರ್ನ ಯೂಸ್ ಮಾಡ್ತಿದ್ದೀರಾ ಇಲ್ಲ ಯಾವ ಥರ ಬಟರ್ ಪೇಪರ್ನ ಯೂಸ್ ಮಾಡ್ತಿದ್ದೀರಾ ಅಂತ ಕೇಳಿ ಆಹಾರ ತಿನ್ನೋದ್ರಲ್ಲಿ ತಪ್ಪೇನಿಲ್ಲ. ಇದೆಲ್ಲ ಸಾಮಾನ್ಯ ತಿಳುವಳಿಕೆ ಆಗಿರಬೇಕು ಪ್ರತಿಯೊಬ್ಬ ಮಾನವನಲ್ಲಿ. ಸಿ.
ಎಸ್, ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ವಿನಯ್ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವಿನಯ್, ಒಂದು ಕಡೆಯಲ್ಲಿ ಹೌದು, ಪ್ಲಾಸ್ಟಿಕ್ ದೇಹಕ್ಕೆ ಸೇರ್ಕೊಂಡ್ರೆ, ಅದರ ಅಂಶಗಳು ಸೇರ್ಕೊಂಡ್ರೆ ನಿಜಕ್ಕೂ ತುಂಬಾ ಡೇಂಜರ್ ಅಂತ ಇದಾಗಲೇ ಹೆಲ್ತ್ ಎಕ್ಸ್ಪರ್ಟ್ ಕೂಡ ಮಾತನಾಡ್ತಾ ಇದ್ರು. ಇದರಿಂದ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ, ಎಸ್ಪೆಷಲಿ ಹೆಣ್ಮಕ್ಳಿಗೂ ಕೂಡ ಆರೋಗ್ಯ ಸಮಸ್ಯೆ ಬಾಧಿಸುತ್ತೆ ಅಂತ. ಬಹುಶಃ ಇದನ್ನ ಬ್ಯಾನ್ ಮಾಡುವಲ್ಲಿ ಸರ್ಕಾರ ನಡೆಸ್ತಾ ಇರುವಂತಹ ಚಿಂತನೆ ಇದು ಸಕ್ಸಸ್ ಆಗಬೇಕು ಅಂತ ವಿನಯ್.
ಹಾ, ಖಂಡಿತ ಮಧು, ಸದ್ಯಕ್ಕೆ ಆಹಾರ ಇಲಾಖೆ ಏನಿದೆ Bengaluru ಇನಾದ್ಯಂತ ಐದುನೂರಕ್ಕೂ ಹೆಚ್ಚು ಸ್ಯಾಂಪಲ್ಸ್ಗಳನ್ನು, ಅಂದರೆ ಬೀದಿ ಬದಿಗಳಲ್ಲಿ ತಯಾರಾಗುವಂತಹ ಹೋಟೆಲ್ಗಳು ಮತ್ತು ವ್ಯಾಪಾರಿಗಳ ಬಳಿ ಇಡ್ಲಿಗಳ ತಯಾರಿಕಾ ಘಟಕಗಳಿಗೆ ಹೋಗಿ ಸ್ಯಾಂಪಲ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವುಗಳನ್ನು ಕೂಡ ರಾಜ್ಯ ಆಹಾರ ಇಲಾಖೆ ಮತ್ತು ಗುಣಮಟ್ಟ ಇಲಾಖೆ ವ್ಯಾಪ್ತಿಗೆ ಬರುವಂತಹ ಲ್ಯಾಬ್ಗೆ ಒಳಪಡಿಸಿದಾಗ ಮೂವತ್ತೈದಕ್ಕೂ ಹೆಚ್ಚು ಸ್ಯಾಂಪಲ್ಸ್ಗಳಲ್ಲಿ ಅನ್ಸೇಫ್ ಅನ್ನೋಂಥ ವರದಿ ಬಂದಿದೆ. ಇನ್ನೂ ನೂರಕ್ಕೂ ಹೆಚ್ಚು ಇಡ್ಲಿಗಳ ಸ್ಯಾಂಪಲ್ಸ್ಗಳ ವರದಿ ಬರಬೇಕಾಗಿದೆ. ಸದ್ಯಕ್ಕೆ ಮೂವತ್ತೈದಕ್ಕೂ ಹೆಚ್ಚು ಸ್ಯಾಂಪಲ್ಸ್ಗಳ ವರದಿ ಆಘಾತಕಾರಿಯಾಗಿರುತ್ತದೆ. ಯಾಕಂದ್ರೆ ಅವುಗಳಲ್ಲಿ ಪಿ ಎಫ್ ಎ ಎಸ್ ಎಂಬ ಕೆಮಿಕಲ್ ಹೊರ ಹೊರಬಂದು ಅದು ಕ್ಯಾನ್ಸರ್ಗೆ ಕಾರಕ ಮತ್ತು ಜನಸಾಮಾನ್ಯರ ಆರೋಗ್ಯದ ಮೇಲೆ ಕೂಡ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಆರೋಗ್ಯ ಇಲಾಖೆಗೆ ಸಿಕ್ಕಿರುವಂಥದ್ದು. ಹೀಗಾಗಿ ಆಹಾರ ಇಲಾಖೆ ಈ ಬಗ್ಗೆ ಒಂದು ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗಿದೆ. ಈಗಾಗಲೇ ಕಲೆಕ್ಟ್ ಮಾಡಿರುವಂತಹ ಸ್ಯಾಂಪಲ್ಸ್ಗಳ ವರದಿಯ ವಿಶ್ಲೇಷಣೆಯನ್ನು ಮಾಡ್ತಾ ಇದೆ. ಕೇವಲ ಬಂದಿರುವಂತಹ ಕೆಲವೊಂದಿಷ್ಟು ರಿಪೋರ್ಟ್ಗಳಲ್ಲಿನೇ ಮೂವತ್ತೈದಕ್ಕೂ ಹೆಚ್ಚು ಸ್ಯಾಂಪಲ್ಸ್ಗಳ ವರದಿ ಏನಿದೆ ಅದು ಅನ್ಸೇಫ್ ಆಗಿರುವಂಥದ್ದು. ಹೀಗಾಗಿ ಇಂತಹ ಒಂದು ಕೆಮಿಕಲ್ ಕಾಂಪೌಂಡ್ ಇರುವಂತಹ ಆ ಪೇಪರ್ಗಳನ್ನು ಬಳಕೆ ಮಾಡಿಕೊಳ್ಳುವಂಥದ್ದು, ಈ ಪಾರ್ಚ್ಮೆಂಟ್ ಪೇಪರ್ ಏನಿದೆ ಇದನ್ನ ಬಳಕೆ ಮಾಡಿಕೊಂಡು ನಾವು ಇಡ್ಲಿಯನ್ನು ತಯಾರಿ ತಯಾರು ಮಾಡುವಂಥ ಸಂದರ್ಭದಲ್ಲಿ, ಅಂದರೆ ಗರಿಷ್ಠ ತಾಪಮಾನದಲ್ಲಿ ಅದನ್ನು ಸ್ಟೀಮ್ ಮಾಡಬೇಕಾಗತ್ತೆ. ಸ್ಟೀಮ್ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಪೇ ಈ ಪ್ಲಾಸ್ಟಿಕ್ ಕೋಟೆಡ್ ಪೇಪರ್ ಏನೈತೆ ಪೇಪರ್ ಇರುತ್ತಲ್ಲ, ಇದರಿಂದ ಪಿ ಎಫ್ ಎ ಎಸ್ ಎಂಬ ಕೆಮಿಕಲ್ ಕೂಡ ಹೊರಬರುತ್ತೆ. ಇದು ಇಡ್ಲಿ ಜೊತೆಗೆ ಸೇರ್ಕೊಳ್ಳುತ್ತೆ. ಅದನ್ನ ಜನಸಾಮಾನ್ಯರು ಸೇವನೆ ಮಾಡಿದಂಥ ಸಂದರ್ಭದಲ್ಲಿ ಮನುಷ್ಯನಿಗೆ Cancer ಆಗಿರ್ಬೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಗರ್ಭಿಣಿ ಮಹಿಳೆಯರೇನಾದರೂ ಆ ಸಮಯದಲ್ಲಿ ಆ ಥರದ ಒಂದು ಪೇಪರ್ ಕ್ವಾಲಿಟಿಯಲ್ಲಿ ರೆಡಿಯಾಗಿರುವಂಥ ಇಡ್ಲಿ ಪದಾರ್ಥವನ್ನು ಸೇವನೆ ಮಾಡಿದರೆ ಆಗ ಕೂಡ ಅವರಿಗೆ ಮಗುವಿನ ಬೆಳವಣಿಗೆ ಆಗಿರ್ಬೋದು, ತಾಯಿಯ ಆರೋಗ್ಯದಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸಗಳಾಗ್ಬೋದು. ಮುಂದುವರೆದು ಅವ್ರು ಹೇಳುವಂಥದ್ದು ಏನಂದ್ರೆ ಹೃದಯಾಘಾತ ಮತ್ತು ಕ್ಯಾನ್ಸರ್ಗೂ ಕೂಡ ಕಾರಣ ಆಗುತ್ತೆ ಅನ್ನುವಂಥ ಮಾಹಿತಿಗಳನ್ನು ಕೂಡ ಆಹಾರ ತಜ್ಞರು ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಆಹಾರ ಇಲಾಖೆಯ ಆಘಾತಕಾರಿ ಅಂಶ ಕೂಡ ಹೊರಬಿದ್ದಿರುವಂಥದ್ದು. ಹೀಗಾಗಿ ಸರ್ಕಾರ ಕೂಡ ಈ ಬಗ್ಗೆ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗಿ ಮುಂದಾಗಲು ಕೂಡ ಚಿಂತನೆ ಮಾಡಿರುವಂಥದ್ದು. ಇನ್ನೆರಡು ದಿವಸಗಳಲ್ಲಿ ಸಾಕಷ್ಟು ವರದಿಗಳನ್ನು ಪಡೆದುಕೊಂಡು ಈ ಪೇಪರ್ ಬಳಕೆಗೆ ಬ್ಯಾನ್ ಮಾಡೋದಕ್ಕೂ ಕೂಡ ರಾಜ್ಯದಲ್ಲಿ ಬ್ಯಾನ್ ಮಾಡಬೇಕು ಅನ್ನುವಂತಹ ಒತ್ತಾಯ ಕೂಡ ಕೇಳಿ ಬಂದಿದೆ. ಹೀಗಾಗಿ ಸರ್ಕಾರ ಕೂಡ ಈ ಬಗ್ಗೆ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದೆ. ಈಗಾಗಲೇ ಸಾಕಷ್ಟು ವರದಿಗಳನ್ನು ಕೂಡ ಪಡೆದುಕೊಂಡಿದೆ. ಇನ್ನೆರಡು ದಿವಸಗಳಲ್ಲಿ ಈ ಬಗ್ಗೆ ಒಂದು ಫಲಿತಾಂಶ ಬರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂಥದ್ದು. ಮಧು.
ಓಕೆ, thank you ಮಾಹಿತಿಗಾಗಿ.